Guarantee, guarantee, guarantee. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ದರ್ಶನ್ಗೆ ಅಜ್ಞಾತವಾಸದಿಂದ ಅಂತ್ಯ. ರಾಜಸ್ಥಾನದಿಂದ ಫ್ಲೈಟ್ ಏರಿ ಬರಲಿದ್ದಾರೆ ಡಿ ಬಾಸ್. ಹೌದು, ಇತ್ತೀಚೆಗಷ್ಟೇ ಮನದ ಕಡಲು ಸಿನಿಮಾಗೆ ರಾಕಿಂಗ್ ಸ್ಟಾರ್ ಯಶ್ ಬೆಂಬಲವನ್ನ ಕೊಟ್ಟಿದ್ರೆ, ಆ ಕಡೆ ಆ ತಂಡಕ್ಕೆ ಸಪೋರ್ಟ್ ಮಾಡಿದ್ರೆ, ಈ ಕಡೆ ಆಪ್ತ ಮಿತ್ರ ಧನ್ವೀರ್, ಶೋಕ್ದಾರ್ ಧನ್ವೀರ್ ಅವರಿಗೆ ದರ್ಶನ್ ಅವರ ಸಪೋರ್ಟ್ ಅಂದಿನಿಂದಲೂ ಇದೆ, ಈಗಲೂ ಸಹ ಇದೆ. ಒಂದು ಬಿಗ್ ಅಪ್ಡೇಟ್ ದರ್ಶನ್ ಅಭಿಮಾನಿಗಳಿಗೆ ಈಗ ಸಿಗ್ತಿರುವಂತದ್ದು ಏನಂತ ಹೇಳಿದ್ರೆ, ಇಷ್ಟು ದಿನಗಳ ಕಾಲ ಅಂದ್ರೆ ಜೈಲುವಾಸದ ನಂತರ ಬೇಲ್ ಸಿಕ್ಕ 5 ತಿಂಗಳು ಆಗ್ತಾ ಬಂತು, ಎಲ್ಲೂ ಸಹ ಸಾರ್ವಜನಿಕವಾಗಿ ದರ್ಶನ್ ಅವರು ಇಂದುವರೆಗೂ ಕಾಣಿಸ್ಕೊಂಡಿಲ್ಲ. ಆದ್ರೆ ನಿಮ್ಮನ್ನ ಎಲ್ರನ್ನೂ ಭೇಟಿ ಮಾಡೋದಕ್ಕೆ ಸಾರ್ವಜನಿಕವಾಗಿ ಪಬ್ಲಿಕ್ ಈವೆಂಟ್ ಅಲ್ಲಿ ಕಾಣಿಸ್ಕೊಳ್ತಿದ್ದಾರೆ ದರ್ಶನ್ ಅವರು. ಸತತ 5 ತಿಂಗಳ ನಂತರ ಒಂದು ಪಬ್ಲಿಕ್ ಈವೆಂಟ್ ಅಲ್ಲಿ ದರ್ಶನ್ ಅವರು ಕಾಣಿಸ್ಕೊಳ್ತಿದ್ದಾರೆ. ಯಾವ ಈವೆಂಟ್, ಎಲ್ಲಿ, ಯಾವಾಗ ಗೆಸ್ಟ್ ಆಗಿ ಬರ್ತಾರೆ, ಟೈಮ್ ಎಷ್ಟು, ಯಾವ ದಿನ, ಈ ರೀತಿ ಕ್ಯೂರಿಯಾಸಿಟಿ ನಿಮಗೆ ಇರುತ್ತೆ. ನಾನು ನಿಮ್ಗೆ ಹೇಳ್ತೀನಿ. ಶೋಕ್ದಾರ್ ಧನ್ವೀರ್ ಹಾಗೂ ನಟಿ ರೀಷ್ಮಾ ನಾಣಯ್ಯ ಇಬ್ಬರೂ ಸಹ ಸೇರಿ ಅಭಿನಯಿಸಿದಂತಹ Vamana ಸಿನಿಮಾ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಬರ್ತಿದೆ. ಈ ಚಿತ್ರದ ನಿರ್ದೇಶಕ ಶಂಕರ್ ಹಾಗೂ ನಿರ್ಮಾಪಕ ಚೇತನ್ ಗೌಡ ಇಬ್ರು ಸಹ ತುಂಬಾ ಸಪೋರ್ಟಿವ್ ಆಗಿ ಇರುವಂತದ್ದು ತಂಡಕ್ಕೆ. ಅಂದ್ರೆ ಏನೇನು ಬೇಕು ಸಿನಿಮಾಕ್ಕೆ ಎಲ್ಲೂ ಸಹ ಕಾಂಪ್ರಮೈಸ್ ಆಗದೆ ಸಿನಿಮಾಗೆ ಬಂಡವಾಳವನ್ನ ಅಲ್ಲಿಂದ ಹಿಡಿದು ಇಂದೂವರೆಗೂ ವಿಜುವಲ್ ಇರಬಹುದು. ಇತ್ತೀಚೆಗಷ್ಟೇ ಸಿನಿಮಾದ ಒಂದು ಸಾಂಗ್ ಕೂಡ ರಿಲೀಸ್ ಆಯ್ತು. ಆ ಒಂದು ಸಾಂಗ್ಗೆ ವಿಜಯಲಕ್ಷ್ಮಿ ಅವರ ಸಾಥ್ ಕೊಟ್ರು. ವಿಜಯಲಕ್ಷ್ಮಿ ಅವರು ಸಿನಿಮಾದ ಹಾಡನ್ನ ರಿಲೀಸ್ ಮಾಡಿ ಒಂದಷ್ಟು ಅವರ ಅಭಿಪ್ರಾಯವನ್ನ ಸಿನಿಮಾ ಬಗ್ಗೆ ಹೇಳಿದ್ರು. ಇದು ಕೂಡ ದೊಡ್ಡ ಬೆಂಬಲ ಅಂತಾನೆ ಹೇಳ್ಬೋದು. ದರ್ಶನ್ ಅವರ ಕುಟುಂಬದ ಬೆಂಬಲ ಧನ್ವೀರ್ ಅವ್ರಿಗೆ ಇರುವಂತದ್ದು ನಿಜಕ್ಕೂ ಒಂದು ದೊಡ್ಡ ಮಹಾಶಕ್ತಿ ಅಂತಾನೆ ಹೇಳ್ಬೋದು. ಸಿನಿಮಾ ಗೆಲ್ಲೋದಕ್ಕೆ ಕಂಟೆಂಟ್ ಇರಬೇಕು, ಜೊತೆಗೆ ಈ ಕಡೆ ಸಪೋರ್ಟಿವ್ ಆಗೂ ಇರಬೇಕು. ಈ ಹಿಂದೆ ಸಹ ಚಿಕ್ಕಣ್ಣ ಅವರ ಒಂದು ಸಿನಿಮಾ ಪ್ರಮೋಷನ್ನ ಯಾವ ಸ್ಟ್ರಾಟಜಿ ಇಲ್ಲದೇನೋ ಅದು ಆ ಸಿನಿಮಾ ಹಿಟ್ ಆಗೋಕೆ ಕಾರಣ ಒಂದು ಕಡೆ ದರ್ಶನ್ ಅವರು ಸಹ ಆದ್ರು. ಯಾಕಂದ್ರೆ ಆ ಸಿನಿಮಾದ ಪ್ರಮೋಷನ್ ಲೆವೆಲ್ ಆ ಮಟ್ಟಕ್ಕೆ ದರ್ಶನ್ ಅವರ ಒಂದು ವರ್ಡ್ ಅಲ್ಲಿ ಮಾಡ್ಬಿಟ್ರು. ಅದೇ ರೀತಿಯಾಗಿ ಈಗ ಧನ್ವೀರ್ ಅವರ ಈ ಒಂದು Vamana ಸಿನಿಮಾಗೆ ಒಂದು ದೊಡ್ಡ ಶಕ್ತಿಯಾಗಿ ದರ್ಶನ್ ಅವರು ನಿಂತಿರುವಂತದ್ದು. ಜೈಲು ವಾಸದಲ್ಲಿದ್ದಾಗ ದರ್ಶನ್ ಅವರಿಗೆ ಶಕ್ತಿಯಾಗಿ ಸಾರಥಿಯಾಗಿ ನಿಂತಿದ್ರು ಧನ್ವೀರ್ ಅವರು. ಇದೀಗ ಆಪ್ತ ಮಿತ್ರನ ಜೊತೆಗೆ ಆತನ ಸಿನಿಮಾಗೆ ಸಾಥ್ ಕೊಡ್ತಿರುವಂತಹ ದರ್ಶನ್ ಅವರು, ಇಬ್ಬರ ಗೆಳೆತನ ಇನ್ನಷ್ಟು ಸ್ಟ್ರಾಂಗ್ ಆಗ್ಲಿ ಅಂತ ಹೇಳ್ತಿರುವಂತದ್ದು ಅಭಿಮಾನಿಗಳು. ಇವ್ರನ್ನ ನೋಡ್ತಿದ್ರೆ ಎಲ್ರಿಗೂ ಸಹ ಖುಷಿ ಆಗ್ತಾ ಇದೆ. ಸದ್ಯಕ್ಕೆ Vamana ಸಿನಿಮಾದ ಟ್ರೈಲರ್ ಲಾಂಚ್ ಆಗ್ತಾ ಇದೆ. ಇದೇ ಮಾರ್ಚ್ 27ಕ್ಕೆ ಪ್ರಸನ್ನ ಥಿಯೇಟರ್ನಲ್ಲಿ ಸಂಜೆ 4 ಗಂಟೆಗೆ Vamana ಸಿನಿಮಾದ ಟ್ರೈಲರ್ ಲಾಂಚ್ ಇವೆಂಟ್ ನಡೀತಾ ಇದೆ. ಸೊ ಈ ಒಂದು ಸಾರ್ವಜನಿಕ ಇವೆಂಟ್ ನಲ್ಲಿ ದರ್ಶನ್ ಅವರು ಅತಿಥಿಯಾಗಿ ಬರ್ತಿದ್ದಾರೆ. Vamana ಸಿನಿಮಾದ ಟ್ರೈಲರ್ ನ ರಿಲೀಸ್ ಮಾಡ್ತಿದ್ದಾರೆ. ದರ್ಶನ್ ಅವರ ಅಭಿಮಾನಿಗಳು ಪ್ರಸನ್ನ ಥಿಯೇಟರ್ಗೆ ಬರಬಹುದು. ದರ್ಶನ್ ಅವ್ರನ್ನ 5 ತಿಂಗಳ ನಂತರ ನೀವು ಯಾರು ನೋಡೋಕ್ಕಾಗಿಲ್ಲ, ಅಲ್ಲಿ ಬಂದು ಭೇಟಿ ಮಾಡಬಹುದು.
ಅನ್ನುವಂಥದ್ದು ಒಂದು ಬಿಗ್ ಅಪ್ಡೇಟ್ ಈಗ ಸಿಕ್ಕಿರುವಂಥದ್ದು. ಸದ್ಯಕ್ಕೆ ರಾಜಸ್ಥಾನದಲ್ಲಿ ಡೆವಿಲ್ ಶೂಟಿಂಗ್ನಲ್ಲಿ ದರ್ಶನ್ ಅವರು ಬ್ಯುಸಿ ಆಗಿರುವಂಥದ್ದು. ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಡೆವಿಲ್ ಶೂಟಿಂಗ್ ಸ್ಥಗಿತಗೊಂಡಿತ್ತು. ಆದ್ರೆ ಇತ್ತೀಚೆಗಷ್ಟೇ ಆ ಸಿನಿಮಾದ ಶೂಟಿಂಗ್ ಈಗ ಬಿರುಸಿನಿಂದ ನಡೀತಿರುವಂಥದ್ದು. ಅಂದ್ರೆ ಮೈಸೂರಿನಲ್ಲಿ ಶೂಟಿಂಗ್ ನಡೀತು, ಅದಕ್ಕೂ ಮುಂಚೆ ಬೆಂಗಳೂರಿನಲ್ಲಿ ಶೂಟಿಂಗ್ ನಡೀತು. ಆದ್ರೆ ಮೈಸೂರಿನಲ್ಲಿ ನಡೆದಂತಹ ಚಿತ್ರೀಕರಣದಲ್ಲಿ ದರ್ಶನ್ ಅವರು ಭಾಗಿಯಾಗಿದ್ರು. ಇದೀಗ ರಾಜಸ್ಥಾನಕ್ಕೆ ಫ್ಲೈಟ್ ಏರಿ ಹೋಗಿರುವಂಥದ್ದು ದರ್ಶನ್ ಅವರು. ರಾಜಸ್ಥಾನದಲ್ಲಿ ಆ ಒಂದು ಶೂಟಿಂಗ್ ಎಲ್ಲ ಚಿತ್ರೀಕರಣ ನಡೆದ ನಂತರ ಏನ್ ಮಾರ್ಚ್ 27ನೇ ತಾರೀಕು ವಾಮನ ಸಿನಿಮಾದ ಟ್ರೈಲರ್ ಲಾಂಚ್ ಇವೆಂಟ್ ನಡೆಯುತ್ತೆ. ಆ ದಿನ ಅವರು ಬೆಂಗಳೂರಿಗೆ ಫ್ಲೈಟ್ ಏರಿ ಬರ್ತಿದ್ದಾರೆ. ಸೊ ಆ ದಿನ ದರ್ಶನ್ ಅವರು ಡಿಜಿಟಲ್ ಆಗಿ ಏನಾದ್ರೂ ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡ್ತಾರಾ ಅಥವಾ ಡೈರೆಕ್ಟ್ ಆಗಿ ಬರ್ತಾರಾ ಅನ್ನುವಂಥದ್ದು ಒಂದು ಕನ್ಫ್ಯೂಷನ್ ಕೂಡ ಇತ್ತು. ಇಲ್ಲ, ದರ್ಶನ್ ಅವರು ಧನ್ವೀರ್ ಅವ್ರಿಗೋಸ್ಕರ ಡಿಜಿಟಲ್ ಅಲ್ಲ, ರಿಯಲ್ ಆಗೇ ಬಂದು ಆ ಒಂದು ವೇದಿಕೆ ಮೇಲೆ ಪ್ರಸನ್ನ ಥಿಯೇಟರ್ ಏನಿದೆ ಆ ಒಂದು ಸುತ್ತಮುತ್ತ ಓಡಾಡ್ತಾರೆ, ಜೊತೆಗೆ ಟ್ರೈಲರ್ ರಿಲೀಸ್ ಮಾಡ್ತಾರೆ. ತುಂಬಾ ದಿನ ಆದ್ಮೇಲೆ ತಮ್ಮ ಅಭಿಮಾನಿಗಳನ್ನ ಎಲ್ರನ್ನೂ ನೋಡುವಂತಹ ಒಂದು ಭಾಗ್ಯ ಇರಬಹುದು, ಕಣ್ತುಂಬಿಕೊಳ್ಳುವಂತಹ ಒಂದು ಸನ್ನಿವೇಶ ಅವತ್ತು ಎದುರಾಗುತ್ತೆ. ನಿಜಕ್ಕೂ ಒಂದ್ ರೀತಿ it's a big update ಕೂಡ ಹೌದು, ಜೊತೆಗೆ ಒಂದು ನಾಸ್ಟಾಲ್ಜಿಕ್ ಫೀಲ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಂದೊಂದು ಹೀರೋಗೂ ಈಗ ಬೆಳಿತಿರುವಂತಹ ಹೀರೋಗಳಿಗಿರ್ಬೋದು ಅಥವಾ ಒಂದು ಲೆವೆಲ್ನಲ್ಲಿ ಸ್ಟ್ಯಾಂಡ್ ಆಗಿರುವಂತಹ ಹೀರೋಗಳನ್ನ ಕೈ ಹಿಡಿತಿರುವಂತ ಅದಕ್ಕೆ ದೊಡ್ಡ ದೊಡ್ಡ ಸ್ಟಾರ್ಸ್ ಈಗ ನಮ್ಮಲ್ಲಿ ಇರುವಂತದ್ದು. ಅಂದ್ರೆ ಈಗ ನೋಡ್ಬಹುದು, ನಿನ್ನೆ ಅಷ್ಟೇ ಮನದ ಕಡಲು ಸಿನಿಮಾದ ಹೊಸ ತಂಡ ಅದು. ಅಂದ್ರೆ ಚಿತ್ರತಂಡ ಹೊಸದಾಗಿ ಏನು ಅಲ್ಲ, ಯೋಗರಾಜ್ ಭಟ್ರು ಇದ್ದಾರೆ ಅಂತ ಸೂಪರ್ ಸ್ಟಾರ್ ಡೈರೆಕ್ಟರ್ ಇದ್ದಾರೆ. ಆದ್ರೆ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತಹ ಪ್ರತಿಭೆಗಳು ಹೊಸಬ್ರು. ಸೊ ಅಂತ ಪ್ರತಿಭೆಗಳಿಗೆ ಯಶ್ ಅವರು ಸಾಥ್ ಕೊಟ್ಟಿರುವಂತದ್ದು. ಅಂತ ಪಬ್ಲಿಕ್ ಈವೆಂಟ್ ಬಂದು ಅಲ್ಲಿ ಟ್ರೈಲರ್ ರಿಲೀಸ್ ಮಾಡಿ ಪ್ರಿ ರಿಲೀಸ್ ಇವೆಂಟ್ ಅಲ್ಲಿ ಅವರು ಭಾಗಿಯಾಗಿರುವಂತದ್ದು. ಇನ್ನು ಈ ಕಡೆ ಮಾರ್ಚ್ 27ನೇ ತಾರೀಕು ವಾಮನ ಸಿನಿಮಾಗೆ, ಆಪ್ತ ಮಿತ್ರನ ಧನ್ವೀರ್ ಅವರ ಸಿನಿಮಾಗೆ ಬಂದು ಇಲ್ಲಿ ದರ್ಶನ್ ಅವರು ಸಾಥ್ ಕೊಡ್ತಿರುವಂತದ್ದು. ಬ್ಯಾಕ್ ಟು ಬ್ಯಾಕ್ ಈ ರೀತಿಯ ದೃಶ್ಯಾವಳಿಗಳು ಇರಬಹುದು, ಒಂದು ಗುಡ್ ನ್ಯೂಸ್ ಇರಬಹುದು ಕನ್ನಡಿಗರಲ್ಲಿ ಕೇಳ್ತಾ ಬರ್ತಿರುವಂತದ್ದು. ಈ ವರ್ಷ ಏನು ಅಟ್ಲೀಸ್ಟ್ kannada ಚಿತ್ರರಂಗಕ್ಕೆ ಒಳ್ಳೇದಾಗುತ್ತೆ ಅನ್ನುವಂಥ ಒಂದು ಭರವಸೆ ಕೂಡ ಇಲ್ಲಿ ಬರ್ತಿದೆ. ಸದ್ಯಕ್ಕೆ ಈ ಮಾರ್ಚ್ 27ನೇ ತಾರೀಕು ದರ್ಶನ್ ಅವರು ಸಾರ್ವಜನಿಕವಾಗಿ ಕಾಣಿಸ್ಕೊಂಡ್ರೆ ವೇದಿಕೆ ಮೇಲೆ ಏನ್ ಮಾತಾಡ್ತಾರೆ, ಅವರ ಮೊದಲನೇ ಮಾತು ಏನಾಗಿರುತ್ತೆ ಅನ್ನುವಂಥ ಕ್ಯೂರಿಯಾಸಿಟಿ ಸಿಕ್ಕಾಪಟ್ಟೆ ಇರುವಂತದ್ದು. ಅಂದ್ರೆ ಯಾವಾಗ್ಲೂ ಸಹ ದರ್ಶನ್ ಅವರು ಮೈಕ್ ಹಿಡಿದ್ರೆ ಏನಾದ್ರೂ ಒಂದು ಇನ್ಸ್ಪೈರಿಂಗ್ ಸ್ಟೋರಿ ಹೇಳ್ತಾರೆ, ಇನ್ಸ್ಪೈರಿಂಗ್ ಲೈನ್ ಹೇಳ್ತಾರೆ, ಕೆಲವೊಂದ್ಸಲ ಕಾಂಟ್ರವರ್ಸಿ ಹೇಳಿಕೆಗಳನ್ನು ಕೊಡ್ತಾರೆ, ಹೌದು. ಆದ್ರೆ ಈ ಬಾರಿ 5 ತಿಂಗಳಾದ್ಮೇಲೆ ಬೇಲ್ ಸಿಕ್ಕು ಇವತ್ತು ಅಂದ್ರೆ ಮಾರ್ಚ್ 27ನೇ ತಾರೀಕು ಬರ್ತಿರುವಂತಹ ದರ್ಶನ್ ಅವರು ಆವತ್ತಿನ ದಿನ ಏನ್ ಮಾತಾಡ್ತಾರೆ ಅನ್ನುವಂತಹ ಒಂದು ಎಲ್ಲ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುವಂತಹ ದಿನ ಅವತ್ತಾಗಿರುತ್ತೆ. ಎಲ್ಲರೂ ಸಹ ದರ್ಶನ್ ಅವರ ಮೇಲೆ ನಿಗಾ ಇಟ್ಟಿರ್ತಾರೆ, ಏನ್ ಮಾತಾಡ್ತಾರೆ, ಆ ವ್ಯಕ್ತಿಯ ಮಾತಿನ ಮೇಲೆ ಎಷ್ಟು ತೂಕ ಇರುತ್ತೆ ಅನ್ನುವಂಥದ್ದು ಎಲ್ರಿಗೂ ಸಹ ಕೌತುಕತೆ ಇರುವಂಥದ್ದು. ಎಲ್ರೂ ಕಾದ್ ನೋಡ್ಬೇಕಾಗುತ್ತೆ. ಮಾರ್ಚ್ 27ನೇ ತಾರೀಕು ವಾಮನ ಸಿನಿಮಾ ಒಂದು ದೊಡ್ಡ ಶಕ್ತಿ, ಒಂದು ದೊಡ್ಡ ಬೆಂಬಲ ಸಿಕ್ಕಿರುವಂಥದ್ದು. ಏಪ್ರಿಲ್ 10ನೇ ತಾರೀಕು ಆ ಸಿನಿಮಾ ರಿಲೀಸ್ ಆಗ್ತಿದೆ. ಚೇತನ್ ಗೌಡ್ರು ನಿರ್ಮಾಣ ಮಾಡಿದ ಅಂತಹ ಒಂದು ಅದ್ಭುತ ಸಿನಿಮಾ, ಬಿಗ್ ಬಜೆಟ್ ಸಿನಿಮಾ ಅಂತಾನೆ ಹೇಳ್ಬೋದು.
Let's wait for March 27th ಏನಾಗುತ್ತೆ ಅನ್ನುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆಗೆ Keerthi Patil, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.